ಇಲ್ಲಾಡು, ನಾನು ಸುತ್ತಿ ಮನೆಗೆ ಹೊರಟ್ಬತ್ತೀನಿ. ಅವ್ನು ಕೇಳಿದ್ರೆ ಹೇಳೋಂಗಂತವ, ಮನೆ ಕಡೆ ಜೋಪಾನ, ಗೊತ್ತಾಯ್ತೆ? ಅಯ್ಯೋ ಅತ್ತೆ, ಇರ್ರಿ, ತಿಂಡಿ ಆಯಿತು, ತಿನ್ಕೊಂಡು ಹೋಗಿರಂತೆ. ಅದರಲ್ಲಿ ನೀವು ಅವ್ರಿಗೆ ಹೇಳಿದ್ರೆ ಓದಿರೆ. ನಾನು ಅವನಿಗೆ ಅವತ್ತೇ ಹೇಳಿನಿ, ಅವನು ಗೊತ್ತು ಕಣ, ಬಂದ್ಮೇ ಕೇಳು ಅಂತ ಹೇಳಿದ್ದು. ಓಲಿ ತಿಂಡಿನ ತಿನ್ಕೊಂಡು ಹೋಗ್ರಿ, ಒಬ್ಬರೇ ಹೋಯ್ತೀರಾ? ಓ ಒಬ್ಬಳೇ ಹೋಗ್ದೆ, ಊರಲ್ಲೆಲ್ಲ ಕರ್ಕೊಂಡು ಹೋಗೋನೆ. ಸ್ಯಾನೆ ಹೊತ್ತಾಯ್ತದ ಅಲ್ಗೆ ಹೋಗೋದಕ್ಕೆ. ಈಗ ತಿಂಡಿ ಪಂಡಿ ಅನ್ಕೊಂಡು ಕೂತ್ಕೊಂಡ್ರೆ ನಾನು ದಾರಿಲೇ ಹೋಯ್ತು ತಿನ್ಕೊಂಡು ಹೋಗ್ತೀನಿ. ಮನೆ ಕಡೆ ಜೋಪಾನ ಅಂದೆ. ಆಮೇಲೆ ನಾಡಿದ್ದು ನೀರು ಬರ್ತದೆ, ಟ್ಯಾಂಕಿಗೆ ಬಿಟ್ಬಿಡು. ಆಮೇಲೆ ಬೂಬಮ್ಮ ಕೇಳೋರು ಹೇಳ್ಬಿಡು. ಬಾಗ್ಲೆಲ್ಲ ಅಚ್ಚುಕಟ್ಟಾಗಿ ಇಕ್ಕಿರ್ಬೇಕು ನಾನು ಬರೋಗಂಟ. ಬಟ್ಟೆ ಎಲ್ಲ ಒಕ್ಕೊಂಡು ಯಾವ್ದಾರ ಕೆಲಸ ಹಂಗೆ ಇರಬೇಕು. ಈ ಎಲ್ಲ ಕೆಲಸ ನಾನು ಮಾಡ್ಕೊತೀನಿ, ನೀವು ಯಾವಾಗ ಬರ್ತೀರಿ? ನಾನು ಯಾವಾಗ ಬರ್ತೀನಿ ನಿಂಗೇಕೆ? ಮತ್ತು ಬರ್ತೀನಿ ಅಂತಂದ್ರಲ್ಲ, ಯಾವಾಗ ಬರ್ತೀರಿ ಅಂತ ಕೇಳಿದೆ. ಬರೋದು ಬೇಡ ಅಂತಲಾ, ಅಲ್ಲೇ ಇತ್ಕೊಳ್ಳಿ ಅಂತಿದ್ಯೇ? ಅಯ್ಯೋ ನಾನೆಲ್ಲ ಹಂಗೆ ಹೇಳ್ದೆ, ಬರ್ತೀನಿ ಅಂದ್ರಲ್ಲ, ಅವ್ರು ಕೇಳಿದ್ರೆ ಯಾವಾಗ ಬರ್ತೀರ ಅಂತ ಹೇಳ್ಬೇಕಲ್ಲ, ಅದಕ್ಕೆ ನಾನು ಅವ್ನಿಗೆ ಫೋನ್ ಮಾಡಿ ಹೇಳ್ತೀನಿ ಯಾವಾಗ ಬರ್ತೀನಿ ಅಂತವ. ನನಗೆ ಗೊತ್ತಿಲ್ಲ. ಶ್ರುತಿ ಬಾ ಅಂತ ಕರಿತಾನೆ ಇದ್ಲು, ಓದ್ತಿದ್ದೀನಿ. ಹೋಗ್ಬಿಟ್ಟು ಅದೇನು ನೋಡ್ಕೊಂಡು ಒಂದೆರಡು ದಿವಸ ಇದು ಬರ್ತೀನಿ ತಗೋ. ಆದಷ್ಟು ಬೇರೆ ಬರ್ತೀನಿ, ಅಲ್ಲೇ ಸೇರ್ಕೊಂಡು ಅವಳೆ ಅನ್ಕೊಬಿಟ್ಟಿಯಾ? ಹ್ಞೂ ಆಯಿತು. ಇದೇನಿದು ಇವರು ಅತ್ತೆ ಅವ್ರಿಗೂ ಎಲ್ಲ ಮಾಡ್ತಾವ್ರಲ್ಲ. ಹಾಂ, ಒಳಗೊಳಗೆ ಖುಷಿ ಆಯ್ತಾ ಇರ್ತದೆ, ಹೆಂಗೋ ಪೀಡೆ ತೊಳಗ್ತಾವಳೆ ಅಂತವ. ನಾನೇ ಹತ್ಕೋತಿದ್ದೀನಿ ಅಂತ ಇವಳಿಗೇನು ಗೊತ್ತು. ಸದ್ಯ ನನ್ನ ಮಗ ಅವ್ರನ್ನ ನ್ಯಾಯ ಪಂಚಾಯತಿ ಬರೋಕ್ಕೆ ಕೇಳೋಂತೆ. ಅವ್ರ ಮುಂದೆಲಿ ನಾನು ನಿಂತ್ಕೊಂಡು ಹಿ ಹಾ ಹಾ ಅಂತ ಬೀಗ್ತನ ಮಾಡಬೇಕೆ? ನನ್ನ ಕೈಲಾಗಕ್ಕಿಲ್ಲ ಅಷ್ಟೆಲ್ಲ ಮಾತಾಡೋಳನ್ನ ಮನೆಯೊಳಗೆ ಕರ್ಕೊಂಡ್ಸೋಕ್ಕೆ. ಅದಕ್ಕೆ ಹೋಯ್ತಾ ಇರೋದು. ಹೆಂಗೋ ಅವಳು ಬಂದು ಬಂದಾರಿ ಸುಮ್ಕಿಲ್ದಂಗೆ ಹೋಗ್ಬೇಕು ನನ್ನ ಮಗ. ಆಮೇಲೆ ಅವರೇ ಒಳ್ಳೆಯವರು ಅಂತ ತಿಳ್ಕೊಬಾರ್ದು.
One eternity later.
ಹಬ್ಬ ಹೆಂಗೂ ಮನೆ ಕೆಲಸ ಎಲ್ಲ ಆಗದೆ, ನಮ್ಮ ಅತ್ತೆ ಕಾಟ ಇಲ್ಲ. ಇನ್ನು ಎಷ್ಟು ದಿವಸಕ್ಕಾರ ಬಂದ್ಕೊಳ್ಳಿ. ಇಷ್ಟೊತ್ತಿ ನನ್ನ ಗಂಡ ಹಿಂಗನ ಮಾಡಿ ನನ್ನ ಕಡಿಕ ಹಂಗೆ ಮಾಡ್ತೀನಿ. ಈಗ ಅವ್ರು ಬಂದ್ಮೇಕೆ ರುಚಿ ರುಚಿಯಾಗಿ ಊಟ ಕೊಟ್ಬಿಟ್ಟು ಆಚೆಗೆ ಹೋಗೋಣ ಅಂತೀನಿ. ಏನಂತಾರೆ ನೋಡೋಣ. ಅಮ್ಮ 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 ಬಾಯ್ಲೆ. ಅದು ಅತ್ತೆ ಇಲ್ಲ ನೀ, ಅತ್ತೆ ಅವರು ಸುತ್ತಿ ಅಕ್ಕನ ಮನೆಗೆ ಹೋದ್ರು. ಏನ ಅಮ್ಮ, ನನಗೆ ಹೇಳ್ದಂಗೆ ಶ್ರುತಿ ಅಕ್ಕನ ಮನೆಗೆ ಹೋದ್ಲಾ? ಯಾವಾಗ? ಬೆಳಗ್ಗೆ ನೀವು ಹೋದ್ರಲ್ಲ ಆಗಲೇ ಹೋದ್ರು. ಈಗೆಂತಕ್ಕೆ ಅರ್ಜೆಂಟ್ ಏನಿತ್ತು? ನಿಮ್ಮ ಹತ್ರ ಹೇಳಿದ್ರಂತ ಆಲಯ ತಿಂಡಿ ತಿನ್ನಿ ಅಂದ್ರು ಬೇಡ, ಅಲ್ಲೇ ತಿನ್ಕೋತೀನಿ ಅಂತ ಹೋದ್ರು. ನನ್ನ ಹತ್ರ ಹೇಳಿದ್ದು ದೀಟ, ಹಂಗಂತ ಇವತ್ತೇ ಹೋಯ್ತೀನಿ ಅಂತ ಹೇಳಿದ್ರಲ್ಲ ಬೆಳಗ್ಗೆ. ಆಫೀಸ್ಗೆ ಹೋಗುವಾಗಾರ ಹೇಳ್ಬೋದಾಗಿತ್ತು, ಆವಾಗಲೂ ಸುಮ್ಕೆ ಇದ್ಲು. ಸರಿ, ಏನಾರ ಮಾಡ್ಕೊಳ್ಳಿ. ಥೂ, ಇವಾಗ ಮರ್ಯಾದೆ ಹೋಯ್ತದಲ್ಲಪ್ಪ ನಂದು. ಯಾಕೆ, ಏನಾಯಿತು? ಏನೂ ಆಗಿಲ್ಲ. ಈಗ ಸತೀಶಣ್ಣ ನಿಮ್ಮಪ್ಪ ಅವ್ವ ಬತ್ತವ್ರೆ, ಅವ್ರು ಬಂದರೆ ನನಗೆ ಫೋನ್ ಮಾಡೋಕೆ ಹೇಳು, ಇಲ್ಲ ನೀನೇ ಫೋನ್ ಮಾಡು. ನನ್ನ ಕೆಲಸದ ಆಫೀಸಲ್ಲಿ ನಾನು ಹೋಯ್ತೀನಿ. ಹಾಂ, ಸತೀಶಣ್ಣ ಬತ್ತಾವನ? ಅಪ್ಪ ವಯ ಬತ್ತವ್ರ? ಅಪ್ಪಾಜಿ ಬತ್ತದ? ಅಯ್ಯೋ ಅಪ್ಪಾಜಿ ಮದ್ವೆಲ್ ಬಂದಿದ್ದಕ್ಕೆ ಇವಾಗೆ ಬರ್ತಾ ಇರೋದು. ನಾನೇನು ಅಡುಗೆ ಅಂತ ಮಾಡಲಿಲ್ವೇ? ಸಿಹಿ ಏನಾರ ಮಾಡಬೇಕಾಯ್ತು. ನೋಡು ನೋಡು, ಜಾಸ್ತಿ ಹಿಗ್ಗಕ್ಕೆ ಹೋಗ್ಬೇಡ. ನಿಮ್ಮಪ್ಪ ಬರ್ತಾ ಇರೋದು ಪಂಚಾಯ್ತಿಗೆ. ನಿಂದು ನಂದು ಅಣಿಯಕ್ಕಾಗಿಕ್ಕಿಲ್ಲ ಅಂದರೆ ನೀನು ಅವ್ರ ಜೊತೆಲೇ ಹೋಗ್ಬೇಕಾಯ್ತದೆ. ಸುಮ್ಮನೆ ಇಗ್ಕೊಂಡು ಕುತ್ಕೋಬೇಡ.
ಸಿಹಿ ಮಾಡ್ತಾಳಂತೆ ಸೀನಾ. ನಮ್ಮವ್ವ ಇಂಥ ಕೆಲಸ ಮಾಡ್ತಾಳಂತ ಕಾಣೆ ನಾನು. ನಾನು ಅಷ್ಟೆಲ್ಲ ಹೋಗಲ್ಲಿ ಮಾತಾಡ್ಕೊಂಡು ಬಂದು ಈಗ ನನ್ನ ಮರ್ಯಾದೆ ನಾನೇ ಕಳ್ಕೊಂಡಂಗಾಯ್ತು ಅವನಿಂದ. ಹೆಂಗೆ ಮಾಡಿದ್ಲು? ಬೇಕು ಅಂತಲೇ ಹೋಗೋಳ ನಮ್ಮವ್ವ ಏನು ಕತೆ? ಏನು, ನಾನು ಹೋಗ್ಬೇಕೆ? ನಾನು ಯಾಕೆ ಹೋಗ್ಬೇಕು? ನಾನು ಹೋಗೋಕ್ಕಿಲ್ಲ. ನೀವೇನೇ ಮಾಡಿದ್ರು ಸತೀಶಣ್ಣ ಐತೆ, ನಂಗೆ ಗೊತ್ತು. ನೋಡು, ಸುಮ್ಮನೆ ನನ್ನ ಕೂಟ ಈಗಲೂ ಜಗಳ ಕಾಯ್ಕೊಂಡು ಕುತ್ಕೋಬೇಡ. ಹೋಗು, ಅದೇನು ಮಾಡೋಗಲಿ ಕೆಲಸವ. ಅದು ಊಟ ಮಾಡಿ ಬನ್ನಿ, ಅಡುಗೆ ಮಾಡಿವ್ನಿ. ನಿನ್ನ ಊಟ ನೀನೇ ಕುತ್ಕೊಂಡು ತಿನ್ನು, ನನಗೆ ಕೆಲಸ ಅದೇ. ಈಗ ನಿಮ್ಮವ್ವ ಬರ್ತಾಳಲ್ಲ, ಈಗ ಕೊಡು. ಎಷ್ಟೊತ್ತಿಗೆ ಬರ್ತಾರಂತೆ? ನೀವಿಲ್ಲೇ ಇರ್ರಿ, ಹೆಂಗಿರೋ ಅವ್ರು ಬರ್ತಾರಲ್ಲ. ಹಾಂ, ನಾನು ಇಲ್ಲೇ ಕುತ್ಕೊಂಡ್ರೆ ಕೆಲಸ ಏನು? ನೀನೋಗಿ ಮಾಡಿಯಾ? ಅಲ್ಲ, ಅದು ಸತೀಶಣ್ಣ ಅದನ್ನೇ ಹೇಳಿದ್ದು, ಅವ್ರು ಬಂದಾಗ ಫೋನ್ ಮಾಡು ಅಂತವ. ಸುಮ್ಮನೆ ತಲೆ ತಿನ್ಬೇಡ, ನಮ್ಮ ಅವ್ವಂದು ಒಂದು ಕಡಿಕಾದ್ರೆ. ಅವ್ವ ಬೇಕು ಅಂತಲೇ ಇಂಥ ಕೆಲಸ ಮಾಡೋಳು. ನಾನೇ ನಮ್ಮ ಅವ್ವನ ಹತ್ರ ಸಮಯ ಕೇಳಿ ಅಂತ ಕರ್ಕೊಂಬಂದೀವ್ನಿ. ಈಗ ನೋಡಿದ್ರೆ ಅವ್ರು ಬರೋ ಟೈಮ್ಗೆ ನಮ್ಮವ್ವ ಕೈ ಕೊಟ್ಬಿಟ್ಟವಳಲ್ಲ. ಹೋಗಿ ಹೋಗಿ, ನನಗೂ ಗೊತ್ತು ಕಣ, ನೀವು ನನಗೆ ಸಿಕ್ಕಲ್ಲ. ನಮ್ಮವ್ವ ಬೇದಿದ್ದಕ್ಕೆ ಸಮಯ ಕೇಳು ಅಂತ ಕೇಳಿ ಕರೆಸಿದಿರೋದು. ಸುಮ್ಕೆ ನಾನು ನನ್ನಕ್ಕೆ ಕಳಿಸ್ತೀನಿ ಅಂತೀರೇ. ಸತೀಶಣ್ಣ ಅವನೇ, ನಾನೇನು ಎದುರುಕೊಳ್ಳೋಕಿಲ್ಲ. ಮುರಳಿ, ಮುರಳಿ, ಪವಿ, ಅಮ್ಮ, ಇದೇನು ಯಾರು ಇಲ್ಲ ಮನೇಲಿ? ಬಾಕ್ಲಿಂಗ್ ತೆಗ್ದಾಕ್ಬಿಟ್ಟು ಒಳಗೋಗ್ಬಿಟ್ಟವ್ರೆ. ಅತ್ತೆ ಭಾರತೆ, ಯಾಕಲ್ಲೇ ನಿಂತಿದ್ದೀ? ನನಗೆ ಯಾಕೋ ಬರೋಕ್ಕಾಯ್ತಿಲ್ಲ ಕಣ್ಲ, ಒಳಗೆ ಬರೋಕ್ಕೆ ಮನಸ್ಸೇ ಆಯ್ತಿಲ್ಲ. ಏ, ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಹಿಂಗಾಡಿ ಒಳ್ಳೆ ಮದುವೆ ಹೆಣ್ಣಾಡ್ದಂಗೆ ಬಾ ಸುಮ್ಕೆ, ನೀನು ಹೊಸ ಮದುವೆ ಹೆಣ್ಣಲ್ಲ. ಏ ಹೋಗ್ಲಾ, ನಂಗೆ ಯಾಕೋ ಮನಸ್ಸೇ ಹೋಗೋಕ್ಕಿಲ್ಲ. ಸುಮ್ಕಿರು, ನಿನ್ನ ಮನ್ಸಾರ ಹೋಗ್ಲಿ ಗಿನ್ಸಾರ ಹೋಗ್ಲಿ. ಇವಾಗ ಬಂದಿರೋ ಕೆಲಸ ಅರ್ಧ ಗಂಟೆ ಒಳಗೆ ಮುಗಿಸ್ಕೊಂಡು ಹೊಂಟ್ಬಿಡೋಣ. ಜಾಸ್ತಿ ಹೊತ್ತಿಲ್ಲಿರೋದು ನಿಂಗೂ ಒಳ್ಳೇದಲ್ಲ, ನಂಗೂ ಒಳ್ಳೇದಲ್ಲ. ಸರಿ ಸರಿ, ಬಿರ್ಬನ್ ಕರಿ ಅವ್ವ ಮಗನ. ಏ ಕರಿತಾನೆ ಇದ್ದೀನಿ, ಅದೇನು ಮಾಡ್ತಾರಪ್ಪ? ಬಾಕ್ಲು ತೆಗ್ದಾಕ್ಬಿಟ್ಟೆಲ್ಲ ಒಳಕೋರ ಏನ್ಕತ್ಯೋ. ಹಾಂ, ನನ್ನ ಮಗಳನ್ನ ಏನೋ ಚಾಕ್ರಿಗೆ ಬಿಟ್ಬಿಟ್ಟು ಇವಳೆಲ್ಲ ಅಲ್ಟ ಹೊಡ್ಕೊಂಡು ಕೂತವಳು. ಇವನು ಇವನೆಲ್ಲೋಗೋನು ಬಾ. ಸುಮ್ಕಿರುತ್ತೆ ನೀನು. ಪವಿ, ಮುರಳಿ, ಯಾರು ಇಲ್ವಾ ಮನೇಲಿ? ಹಾಂ ಸತೀಶಣ್ಣ, ಅವ್ವ, ಅಪ್ಪಾಜಿ ಇಲ್ಲ. ಯಾರ್ಯಾರು ಬಂದ್ರಿ? ಅಯ್ಯ ತಾಯಿ, ನಿಧಾನಕ್ಕೆ ಬಾರಿ. ಅಷ್ಟೊತ್ತಿಂದ ಬಡ್ಕೊಂಡು ಬರ್ದಿರ ಈಗ ಒಂದೇ ಸಮಕ್ಕೆ ಕೇಳ್ತಾವಳೆ. ನಿಮ್ಮ ಅಪ್ಪಾಜಿ ಬಂದಿಲ್ಲ, ನಾನು ನಿಮ್ಮ ಅವ್ವ ಇಬ್ಬರೇ ಬಂದರು. ಎಲ್ಲ ನಿಮ್ಮ ಅತ್ತೆ ನಿನ್ನ ಗಂಡ ಕರಿ. ಅವ್ರ ಮನೆಯಾಗಿಲ್ಲ. ಅವ್ವ ಬಾ ಕುತ್ಕೋ, ಸತೀಶಣ್ಣ ಕುತ್ಕೋ. ಅಪ್ಪಾಜಿ ಬರ್ಬೇಕಿತ್ತಲ್ಲ, ಯಾಕೆ ಬರಲಿಲ್ಲ? ನಿಮ್ಮ ಅಪ್ಪಾಜಿ ಫ್ಯಾಕ್ಟ್ರಿಲವ್ರೆ, ಓ ಕರ್ಕಬೋಗು, ಬರೋಕ್ಕಿಲ್ಲ ಅಂದ್ಬಿಟ್ಟು ಹೋಯ್ತು. ನಾವಿಬ್ಬರೇ ಬಂದು. ಮನ್ಯಾಗ ಯಾರೂ ಇಲ್ಲ ಅಂದರೆ ಎಲ್ಲ ಎಲ್ಲೋದ್ರು? ಎಲ್ಲ ನಿಮ್ಮ ಅತ್ತೆ. ಕುತ್ಕೋ ಸತೀಶಣ್ಣ, ಎಲ್ಲ ನಿಂತಿತ್ತವೆ ಕೇಳ್ತೀಯಲ್ಲ. ಅತ್ತೆ ಸುತ್ತಿ ಅಕ್ಕ ಅವರಲ್ಲ, ಅವ್ರ ಮನೆಗೆ ಹೋಯ್ತು. ಇವರು ಆಫೀಸ್ಗೆ ಹೋಗೋರೆ, ನೀನು ಬಂದ್ಮೇಕೆ ಫೋನ್ ಮಾಡಕ್ಕೆ ಹೇಳು ಅಂದರು. ನಾನೇ ಫೋನ್ ಮಾಡ್ತೀನಿ, ಕುತ್ಕೋ. ವಾ, ನಾವು ಬರ್ತೀವಿ ಅಂತ ನಾನೇ ಫೋನ್ ಮಾಡಿ ತಿರ್ಗಾ ಹೋಗೋಣ. ನಿಮ್ಮ ಅತ್ತೆ ಸುತ್ತಿ ಅಕ್ಕ ಅಂದರೆ ಅವ್ರ ಅಕ್ಕನ ಮಗಳು, ಅಲ್ಲಿಗೋಗಿ ಯಾವುದೋ ಬೇರೆಯವ್ರನ್ನಾಗಲ್ವ ಇರೋದು. ನಾವು ಬರ್ತೀವಿ ಅಂತ ಹೇಳೋರು ಹೋಗ್ಬಿಟ್ರೆ.
ಅದು ಏನೋ ಗೊತ್ತಿಲ್ಲ ಕಣಣ್ಣ, ಅರ್ಜೆಂಟ್ ಕೆಲಸ ಅಂದ್ಬಿಟ್ಟು ಹೋಗೋರೆ. ಅದು ಬಿಡು, ನೀ ಕೂತ್ಕೋ. ಅವ್ವ ಬಾ ಕೂತ್ಕೋ. ನೋಡ್ದೆಲ್ಲ ನೋಡ್ದೆಲ್ಲ ಸತೀಸ, ಅವಳನ್ನ ಮನೇಲಿ ಮುಸ್ರೆ ತಿಕ್ಕು ಅಂತ ಬಿಟ್ಬಿಟ್ಟು ಇವಳು ಊರು ತಿರ್ಗಕ್ಕೆ ಹೋಗೋಳಿ ಅಮ್ಮ. ಇವನು ಆಫೀಸ್ ಆಫೀಸ್ ಅನ್ಕೊಂಡು ಹೋಯ್ತಾನೆ. ನನ್ನ ಮಗ ಈ ಮನೆ ಚಾಕ್ರಿ ಮಾಡ್ಕೊಂಡು ಬಿದ್ದದೆ. ತಿರ್ಗಾ ನಾನು ಮಾತಾಡಿದ ತಪ್ಪು ಅಂತ ಅವ್ವ ಮಗ ವಾದಿಸ್ತಾರೆ, ನೀವು ಅದಕ್ಕೆ ತಕ್ಕಂಗೆ ಕುಣಿತೀರಾ. ನೋಡು, ನಮ್ಮನ್ನ ಇಲ್ಲಿ ಬರ್ತೀವಿ ಅಂತ ಗೊತ್ತಿದ್ರು ಇಷ್ಟುದ ಮರ್ಯಾದೆ ಕೊಡ್ದಂಗೆ ಹೋಗೋಳಲ್ಲ ಅಮ್ಮ ಅಂತೋಳತ್ರ ನಾನು ತಲೆ ಬಗ್ಗಿಸ್ಬೇಕಿಲ್ಲ ನೋಡ್ಲಾ. ಅತ್ತೆ ಸುಮ್ಕಿರತ್ತೆ, ಈಗ ಅವ್ರು ಮಾಡಿದ್ದು ಅವ್ರದ್ದು ಏನು ಅಂತ ತೋರಿಸ್ತದೆ. ಈಗ ನೀನು ಬಂದಿರೋದು ನೀನು ದೊಡ್ಡತನ ತೋರಿಸ್ತದೆ. ಸುಮ್ಕಿದ್ಬಿಡು ಈಗ. ಇದೇ ಆಗೋಯ್ತು. ಏನು ಮಾಡ್ತಿದ್ದೆ ಒಳಗೆ? ಇವ ಕುತ್ಕೊಳ್ಳವ. ಅದು ನೀವು ಬರ್ತಾ ಇದ್ದೀರಾ ಅಂತ ಇವ್ರು ಇವಾಗ ಬಂದು ಹೇಳ್ಬಿಟ್ಟು ಹೋದ್ರು. ಅದಕ್ಕೆ ಅನ್ನ ಸಾರು ಅಷ್ಟೇ ಮಾಡಿದ್ದೆ ನಾನು ಒಬ್ಬಳೇ ಅಲ್ವಾ, ಇವರು ಬರ್ತಾರೋ ಹೆಂಗೋ ಮಧ್ಯಾಹ್ನ ಅಂತವ. ನೀವು ಬರ್ತೀರಾ ಅಂದಿದ್ದಕ್ಕೆ ಮುದ್ದೆ ಮಾಡೋಣ ಅಂತ ಒಳಕೋದೆ. ಸತೀಶಣ್ಣ ಯಾವಾಗ ಬಂದೆ? ಲೋ ಮದುವೆ ಗಂಡು ಈಗಷ್ಟೇ ಬಂದೆ ಕಣ್ಲಾ. ಅಲ್ಲ ನಾನು ಬರ್ತೀನಿ ಫೋನ್ ಮಾಡಿರೋ, ಅದೇ ಕ್ಲಾಸ್ಗೆ ಹೋಗಿದ್ದೆ. ಅದು ಏನೋ ಕೆಲಸ ಇತ್ತು ಓಸಿ ಅರ್ಜೆಂಟು, ಅದಕ್ಕೆ ಹೋಗ್ಬಿಟ್ಟು ಯಾರಿಗೋ ದುಡ್ಡು ಕೊಡೋಕ್ಕಿತ್ತು ಕೊಟ್ಬಿಟ್ಟು ಬಂದೆ. ಯಾವಾಗ ಬಂದ್ರಿ? ಕೂತ್ಕೊಳ್ಳಿ. ಹ್ಞೂ ಅವ್ವ ಕೂತ್ಕೊಳ್ಳೋಣ. ಎಲ್ಲ ನಿಮ್ಮವ್ವ ನಮ್ಮನ್ನು ಬರೋಕ್ಕೆ ಹೇಳ್ಬಿಟ್ಟು ಅವರೇ ಇಲ್ಲ. ಅದು ಏನೋ ಓಸಿ ಅರ್ಜೆಂಟ್ ಅಂತೆ, ನಮ್ಮ ಶ್ರುತಿ ಅಕ್ಕವರ ಯಾರಿಗೋ ಅವ್ರ ಮನೆಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬೇಕು ಅಂತಿದ್ಲು. ಆದರೆ ಇಷ್ಟು ಅರ್ಜೆಂಟಾಗಿ ಹೋಗ್ಬೇಕು ಅಂತಿಲ್ಲ, ಅದಕ್ಕೆ ಬಿನ್ನು ಏನೋ ಅರ್ಜೆಂಟ್ ಅನ್ಕೊಂಡು ಹೊಂಟ್ಬಿಟ್ಟವಳೆ ಬಿಡು. ಓ ಹುಷಾರಿರ್ಲಿಲ್ವೇ? ಮತ್ತೀಗ ನಾವು ಬಂದ ಕೆಲಸ ಕಾಯೋ. ಹಾಂ ಹಂಗಂದ್ರೆ ಏನೂ ಇಲ್ಲ ಕಣಪ್ಪ. ಈಗ ನೀನು ನಮ್ಮನ್ನು ಕರ್ಸಿಸ್ವೆ ನ್ಯಾಯ ಪಂಚಾಯತಿ ಅಂತ ನಿಮ್ಮ ಅವನ ಹತ್ರ ಸಮಯ ಕೇಳಬೇಕು ಅಂತ. ನೋಡೋರು ನಿಮ್ಮ ಅವನಿಯ ಮನೆಯಾಗಿಲ್ಲ, ಈಗೇನು ಮಾಡೋಣ ಅಂತೇಳಿ ಅತ್ತೆ ಕೇಳ್ತಾವಳ ಅಷ್ಟೇಯ. ಆದರೆ ಅರ್ಜೆಂಟಾಗಿ ಹಿಂಗೆ ಬರ್ತದೆ ವಿಷಯಗಳು ಅಂತ ಯಾರು ಗೊತ್ತಿರ್ತದೆ? ನಿಮ್ಗೆ ಗೊತ್ತಿರ್ತದಾ? ಅದೇ ಕಣಪ್ಪ, ಈಗ ನೀವು ಹೇಳಿದ್ರು ಇಂಥವ ನಾವು ಕೆಲಸ ಕಾರ್ಯ ಬಿಟ್ಟು ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀವಿ. ಈಗ ನೋಡೋರು ಹಿಂಗಂದ್ರೆ ನಾವು ಯಾರು ಕುಟೆ ಹೋಗಿ ಸಮಯ ಕೇಳಬೇಕು? ಅತ್ತಮ್ಮ ಓಸಿ ಸುಮ್ಕಿರು. ನೋಡ್ಲಾ ಮುರಳಿ, ಈಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಕಾಲದಿಂದ ನಾನು ನೀನು ಹೇಳಿರುವ ಕೇಳ್ಕೊಂಡು ಮಾತು ಮರ್ಯಾದೆ ಕೊಟ್ಕೊಂಡು ಬಂದಿರೋನೆಯ. ಇವತ್ತು ಏನೋ ಒಂದು ಸಣ್ಣ ಪುಟ್ಟದಾಗಿ ಗಂಡ ಹೆಂಡ್ರ ಮಧ್ಯೆ ಜಗಳ ಬಂದಿದೆ ಅಂದ ತಕ್ಷಣ ನಾವ್ಯಾರೋ ನೀವ್ಯಾರೋ ಆಗಕ್ಕಿಲ್ಲ. ಆದರೆ ನಾನು ಹೇಳೋದ ಹೊಸಿ ತಿಳುವಳಿಕೆಯಿಂದ ಕೇಳು. ನಿನ್ನ ಹಠ ಒಳ್ಳೇದೆಯಾ? ಅವತ್ತು ಹಂಗೆ ಹಠ ಹಿಡ್ದೆಯ, ನೀನು ಹೆಂಡ್ತಿ ತಪ್ಪು ಮಾಡಿದ್ರು ಹುಡುಕ್ಸಿ ಕರ್ಕೊಬಂದೋ ನೀನು. ಅಲ್ಲಿ ಒಳ್ಳೆತನ ಮೆರೆದ್ಬಿಟ್ಟು ಮನೆಗೆ ಬಂದಮೇಲೆ ಹಿಂಗೆ ಅವಳೊಂದು ದಿಕ್ಕು ನೀನೊಂದು ದಿಕ್ಕು ಅಂತ ಹಿಂಗೆ ಹಠ ತೋರ್ಸುರೆ ಯಾವುದಿಲ್ಲ ಸರಿ. ಒಂದು ಕಡೆಗೆ ಒಳ್ಳೆನಾಗಿ ಇನ್ನೊಂದು ಕಡೆ ಕೆಟ್ಟವನಾಗಂತ ಯಾರು ಹೇಳೋರೆ? ಅಲ್ಲಿ ಹೆಂಗಿರು ಕರ್ಕ ಬಂದೆ ತಾನೆ. ಹಂಗಿದ್ಮೇಕೆ ಅವಳನ್ನ ಸಂಸಿ ಜೊತೆಗೆ ನೆಟ್ಟಿಗೆ ಸಂಸಾರ ಮಾಡ್ಕೊಂಡು ಹೋಗೋದ್ಬಿಟ್ಟು ಇದೇನಿಲ್ಲ ನಿಂದು? ಹಾಂ, ಈಗ ಯಾರು ತಾನೇ ತಪ್ಪು ಮಾಡೋಕ್ಕಿಲ್ಲ ಹೇಳು? ಹಂಗಂದ್ರೆ ಸತೀಶಣ್ಣ ಅವಳು ಮಾಡಿದ್ದೆ ಸರಿ ಅಂತೀಯೇ, ನಾನು ಮಾಡ್ತಾ ಇರೋ ತಪ್ಪಾ? ನಾನು ಅವಳು ಮಾಡಿದ ಸರಿ ನೀನು ಮಾಡಿದ ತಪ್ಪು ಅಂತ ಹೇಳ್ತಿಲ್ಲ ಕಣ್ಲ. ಅವಳು ಮಾಡಿದ ತಪ್ಪೇ, ಆ ತಪ್ಪಕ್ಕೆ ಸಂಸಿ ಮನೆ ಗಂಟ ಕರ್ಕೊಂಬರೋ ಒಳ್ಳೆ ಗಂಡ ಆದ್ಮೇಕೆ ಹಂಗೆ ಹೆಂಡ್ತಿನ ಚಂದಾಗಿ ಪಾಡಿಸಿ ಒಳ್ಳೆ ಗಂಡ ಅನ್ಸ್ಕೊಬಿಡು. ಹಿಂಗೆ ಯಾಕೆ ಮಾಡ್ಕೊಂಡೆ ಪಂಚಾಯತಿ ಮಾಡ್ಕತ್ಯಾ? ಇನ್ನು ನಿಮ್ಮ ಜೀವನದಾಗೆ ಕಾಣೋದು ಬೇಕಾದಷ್ಟದೇ. ನೀವಿಬ್ಬರು ನೆಟ್ಟಿಗೆ ಸಂಸಾರ ಮಾಡಿ ಒಂದು ಮಗ ಎತ್ತು, ಆ ಮಗ ನಿಮ್ಮವನ ಕೈ ಕೊಟ್ಟು ನಿಮ್ಮವನ ಕೋಪ ತಾಮಸಿ ಮಾಡಿ ನೀವು ನಾಳೆ ದಿವಸ ನಾಲ್ಕು ಜನರ ಸಮಕ್ಕೆ ಈಗಿರೋದಕ್ಕಿಂತ ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋದು ಕಣ್ಲ ನನ್ನ ಆಸೆ.
ಈಗ ಅವಳು ತಪ್ಪು ಮಾಡಿದ್ಲು, ಅವತ್ತೇ ಬಿಟ್ಟಿರಾಗೋದು. ನೀನೇ ಬಿಡ್ತೀರಾ ನನ್ನ ಹೆಂಡ್ರು ಅಂತ ಹೇಳಿ ಕರ್ಕೊಂಡು ಬಂದೆ. ಬಂದ್ಮೇಕೆ ನಿನ್ನ ಹೆಂಡ್ರನ್ನ ನಿನ್ನೊಳಗೆ ನೋಡ್ಕೋಬೇಕಲ್ವೇ? ಹಿಂಗೆಲ್ಲ ಮಾಡ್ಕೊಂಡು ಮಾಡಿದ್ದು ತಪ್ಪಾ? ಈಗ ನೀವು ಹಿಂಗೆ ನೋಡ್ಕೊಂಡಿದ್ದಕ್ಕಲ್ವಾ ಈ ನಮ್ಮ ಅತ್ತಮ್ಮ ಬಂದು ಇಲ್ಲಿ ಜಗಳ ಆಡಿದ್ದು? ಯಾರಿಗೆ ಆಗಲಿ ಹೆಣ್ಮಕ್ಳು ಅಂದರೆ ಅಯ್ಯೋ ಅನ್ನಿಸ್ತದೆ. ಈಗ ನಿಮ್ಮ ಮನೇಲಿ ಒಬ್ಬ ಮಗಳಿದ್ದು ಅವಳಿಗೆ ಆ ಪರಿಸ್ಥಿತಿ ಬಂದಿರೆ ನೀವು ಹೋದ್ರೋಗ್ಲಿ ಅಂತ ಬಿಡ್ತಿದ್ರೆ ಕೇಳ್ತಿರ್ಲಿಲ್ವೇನತ್ತ ಅಂತ? ಹಂಗೆ ಅಲ್ವಾ ಅವರು ಬಂದು ಕೇಳಿರೋದು. ನಿಮ್ಮ ಒಂದು ತಪ್ಪಿಲ್ಲ, ಇರೋ ನಮ್ಮ ಮಗ ವಂಶೋದ್ಧಾರಕ ಬೇಕು, ಸಾಯೋದ್ರೊಳಗೆ ಮೊಮ್ಮಗಿನ ನೋಡಬೇಕು ಅಂತ ಆ ಅಮ್ಮಂದು, ಈ ಅಮ್ಮನ ಮಗಳು ಜೀವನ ಸರಿ ಹೋಗ್ಲಿ ಅಂತ ತಿಳಿದು ನೀವಿಬ್ಬರು ಇವಾಗ ಸರಿಯಾಗಿ ಅನುಸರಣೆ ಮಾಡ್ಕೊಂಡು ಹೋಗಬೇಕು. ಈಗ ಅವಳೇನೋ ತಪ್ಪು ಮಾಡೋದು, ಕ್ಷಮಿಸ್ಬಿಟ್ಟು ನೀನು ಕರ್ಕೊಬಂದನು ನೆಟ್ಟು ಬಾಳಿಸ್ಬೇಕಾ, ಇಲ್ಲ ನೀನು ಇನ್ನೊಂಥರ ತಪ್ಪು ಮಾಡಬೇಕೆ ಹೇಳು? ಈಗ ನಾನೇನು ಮಾಡಬೇಕು ಸತೀಶಣ್ಣ? ನೋಡು, ಇಲ್ಲಿ ನೀನೇನು ಮಾಡೋದು ಬೇಡ. ನಿಮ್ಮ ಅತ್ತಮ್ಮನ ಕರೆದಿದ್ಯಾ, ಮನೆಗೆ ಕರೆದಿದ್ದಕ್ಕೆ ತಕ್ಕನಂಗೆ ಅದೇನು ಬೇಕೋ ಮಾಡಿ ಕಳಿಸ್ರಿ. ಅದನ್ನು ಬಿಟ್ಟೋಗಿ ಸಮಯ ಕೇಳಿ ಬುಡಿ ಇವೆಲ್ಲ ಯಾಕಲಾ? ಇನ್ಮೇಕೆ ನೀನು ನಿನ್ನ ಹೆಂಡ್ತಿ ಅನ್ಯೋನ್ಯವಾಗಿ ಬದುಕೊಂಡು ಹೋಗ್ರಿ. ಆದಷ್ಟು ಬೇಗ ಒಂದು ಮಗ ಎತ್ತಿ ನಿಮ್ಮ ಅವ್ನ ಕೈ ಕೊಟ್ಟು ನಿಮ್ಮ ಅವನು ಸಮಾಧಾನ ಮಾಡಿರಿ. ಅದು ಬಿಟ್ಟು ಇದೆಲ್ಲ ಜಗಳ ಪಗಳ ಮಾಡ್ಕೊಂಡು ಸುಮ್ಕೆ ಮನ್ಸನ್ ಜೀವನ ಚಿಕ್ಕದ್ಕಂಡ್ಲ, ಇದರಲ್ಲೇ ಕಳ್ಕೊಬಿಟ್ರೆ ಯಾಕೆ ಬಂದೋ ಯಾಕೆ ಹೋದೋ ಅನ್ನೋ ಪ್ರಶ್ನೆಗೆ ಉತ್ತರ ಇರೋಕ್ಕಿಲ್ಲ ಅಲ್ವಾ? ಸರಿ ಸತೀಶಣ್ಣ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಿ ಒಳ್ಳೆಯ ನಿರ್ಧಾರನೇ ತಗೋತೀನಿ. ಅತ್ತಮ್ಮ ಕೂತ್ಕೊಳ್ಳಿ, ಆಗಿದ್ದಾಯ್ತು, ನನ್ನಿಂದನೂ ತಪ್ಪಾಗಿದೆ, ಕ್ಷಮಿಸ್ಬಿಡಿ. ಇನ್ಮೇಲೆ ನೀವು ಏನೇ ಇದ್ರು ನನ್ನ ಹತ್ರ ಮಾತಾಡ್ರಿ, ಇಲ್ಲ ನಿಮ್ಮ ಮಗಳು ಕೂಟ ಮಾತಾಡ್ರಿ, ಅವನ ಕೂಟ ಜಗಳ ಪಗಳ ಮಾಡಬೇಡ್ರಿ. ಅಯ್ಯೋ ಯಪ್ಪ, ನೀವು ನನ್ನ ಮಗಳನ್ನ ಸಂದಾಕ್ ನೋಡ್ಕೊಂಡ್ರೆ ನನಗೆ ಯಾಕೆ ನಿಮ್ಮ ಮನೆ ಬಾಗ್ಲಿಗೆ ಬರೋ ದಾರಿ? ಸರಿ ಕಣಪ್ಪ, ನನಗೂ ಕೆಲಸ ಅದೇ, ಬರ್ತೀನಿ. ಇಷ್ಟು ಹೇಳಿದ್ದೀನಿ. ಅದು ಹೆಂಗೆ ತಿಳ್ಕೊಂಡವನಿಗೆ ಮಾತಿನ ಪೆಟ್ಟು, ತಿಳಿದೇರೋನಿಗೆ ದೊಣ್ಣೆ ಪೆಟ್ಟು ಅಂತ. ನಿನಗೆಲ್ಲ ತಿಳಿದೋನು ನೋಡು. ಯಾರು ಸಂಸಾರದಾಗೂ ಜಗಳ ಬರ್ದಿರ ಇರೋಕ್ಕಿಲ್ಲ, ಎಲ್ಲರೂ ಮನೇಲೂ ಬರ್ತದೆ. ಯಾರು ದೊಡ್ಡದು ಮಾಡ್ಕೊಂಡು ಹೋಗ್ದಿರೋ ಹೋದರೆ ಅವರು ಕುಲಸ್ಥ ಥರ ಮರ್ಯಾದಸ್ಥ ಥರ ಕಾಣ್ತಾರೆ. ಯಾರು ಅದನ್ನೇ ಬೆಳೆಸ್ಕೊಂಡು ಹೋಗ್ತಾರೋ ಅವ್ರಿಗೆ ಮನೆಯಲ್ಲೂ ಏಳಿಗೆ ಹಾಕಿಲ್ಲ, ಜೀವನದಾಗೂ ಏಳಿಗೆ ಹಾಕಿಲ್ಲ ಅಷ್ಟೇ. ಸ್ನೇಹಿತರೆ, ನಾನು ಹೇಳೋ ದಿಟ ಅಲ್ವೇ? ನಿಮಗೆ ಸರಿ ಅನ್ಸರೆ ಸರಿ ಅಂತ ಕಮೆಂಟ್ ಮಾಡಿ. ಈ ಸ್ಟೋರಿ ಇಷ್ಟ ಆದರೆ ಲೈಕು ಕೊಡಿ. ಇನ್ನು ಬರೋಣ, ಬತ್ತೀವಿ ಕಣೋ. ಹುಷಾರು, ಎಂಡ್ರು ಗಂಡ ನೀನು ಆಗಿರಿ, ಕಿತ್ತಾಡ್ಕೋಬೇಡಿ. ಇದೇ ಆಯಿತು, ನಿಮ್ಮ ಅತ್ತೆನೆಲ್ಲ ಕರ್ಸೋ ಕೆಲಸ ಬೇಡ. ಏನು ಬರಲಾ? ಇದ್ದೊಂದು ಗ್ಲಾಸ್ ಕಾಫಿ ಕುಡ್ಕೊಂಡು ಹೋಗ್ಬಾರ್ದೆ, ಊಟ ಟೈಮ್ ಆಗದೆ, ಊಟ ಮಾಡ್ರಿ. ಸತೀಶಣ್ಣ, ಅಡುಗೆ ಮಾಡೀನಿ, ಊಟ ಮಾಡು. ಅವ್ವ ನೀನು ತಾಯಿ, ನಿಮ್ಮ ಮನೆ ಊಟ ಯಾವಾಗಲೂ ಬಂದು ಮಾಡೋರಾಯ್ತು. ಫಸ್ಟು ಈಗಿನ ಕೆಲಸಗಳ ಸರಿ ಮಾಡ್ಕೊಂಡು ಹೋಗ್ರಿ, ಆಮ್ಯಾಗ ಊಟ ಗಿಟಕ್ಕೆ ಬಂದ್ರಾಯ್ತು. ಸತೀಶಣ್ಣ, ಹೋಗ್ಬಿಟ್ಟು ಬರ್ತೀರಾ? ಹ್ಞೂ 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 ಕಣಪ್ಪ, ನೀವಾರ ಊಟಕ್ಕೆ ಬರ್ರಿ.